ಅಲ್ಲ, ಶರಣಬಸಪ್ಪನ ಹೊಲದಾಗ್ಯವ ಊರ್ ದನ ಮೈದಾವ, ಹಕ್ಕಿಗಳು ಬಂದಾವ, ಏನ್ರಿ ಪಕ್ಷಿಗಳು ಬಂದಾವ, ಬೆಳೆದಿರುವಂತ ತೆನೆಗಳ ತಿನ್ನಬೇಕು ಹೋಗ್ಬೇಕಂತ. ಯವ್ವ ಒಂದ್ ದಿವಸ ಇಬ್ರು ಗಂಡ ಹೆಂಡತಿ ಸಾಯಂಕಾಲ ಸಮಯದೊಳಗೆ ಹೊಲಕ್ಕೆ ಹೋದ್ರಂತ.
ರಾಜ್ಯದಲ್ಲಿ ಈ ಬಾರಿ ಭೀಕರ ಬರಗಾಲ ಆವರಿಸಿಕೊಂಡಿದೆ. ರೈತರು ಕಂಗಾಲಾಗಿದ್ದಾರೆ. ಅನ್ನದಾತ ಆಕಾಶಕ್ಕೆ ಕಣ್ಣೆತ್ತಿ ನೋಡಿದ್ರೂ ಹನಿ ನೀರಿಗಾಗಿ ಕಾಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಿರುವಾಗ ಉತ್ತರ ಕರ್ನಾಟಕದ ರೈತರು ಬರಗಾಲ ಬರದಂತೆ ಮಾಡು ತಂದೆ ಎಂದು ದೇವರ ಮೊರೆ ಹೋಗಿ ವಿಶೇಷ ಆಚರಣೆಯೊಂದನ್ನು yadagiri ಜಿಲ್ಲೆಯ Surapura ತಾಲೂಕಿನ yalagi ಗ್ರಾಮದಲ್ಲಿ ಹಮ್ಮಿಕೊಂಡಿದ್ರು.
ಕಣ್ಣಾಗ ನೀರು ಬರ್ಲ ಬರ್ಲಕತ್ಯಾವ. ನಾವೆಂತ ದಡ್ರು, ನಾವೆಂತ ಪರಮ ಪಾಪಿಗಳು. ಆ ಬಸವಣ್ಣನ ಮಾತು ಬರ್ತಾವೇನು, ಗುಬ್ಬಿಗೆ ಮಾತು ಬರ್ತಾವೇನು, ಪಕ್ಷಿಗಳಿಗೆ ಮಾತು ಬರ್ತಾವೇನು? ಹುಚ್ಚಿ ನಾವೆಂತ ದಡ್ರು, ಯಾಕ್ರಿ ಏನಾಗೈತಿ? ನಮ್ಮ ಹೊಲ್ದಾಗ ಊಟ ಮಾಡಿ ನೀರಿಲ್ಲಾರ್ದಂಗ ಸತ್ತ ಬಂದಂತ ಶರಣಪ್ಪ ಗುಬ್ಬಿಗಳು. ಯವ್ವ.
ಹೌದು, ಸುಗ್ಗಿ ಕೆಲಸದಲ್ಲಿ ನಿರತರಾಗಿ ಹಸನ್ಮುಖಿಯಾಗಿ ಸಂತಸ ಹಂಚಿಕೊಳ್ಳಬೇಕಿದ್ದ ರೈತರು ಬರಗಾಲದಿಂದ ಮಳೆ ಬೆಳೆ ಇಲ್ಲದೆ ಸಂಕಷ್ಟದಲ್ಲಿದ್ದಾರೆ. ಹೀಗಾಗಿ ಗ್ರಾಮದಲ್ಲಿರುವ ಶ್ರೀ ಪಂಚಲಿಂಗೇಶ್ವರ ದೇವರ ಜಾತ್ರಾ ಮಹೋತ್ಸವ ಅಂಗವಾಗಿ ಕಲಬುರಗಿ ಶರಣಬಸವೇಶ್ವರ ಪುರಾಣ ಕೇಳಿದ್ರೆ ಬರಗಾಲ ದೂರವಾಗುತ್ತೆ ಎಂಬುದು ಅಲ್ಲಿನ ಜನರ ನಂಬಿಕೆಯಿಂದ ಈ ವಿಶೇಷ ಆಚರಣೆಗೆ ಮುಂದಾಗಿದ್ದಾರೆ.
ತಾಲೂಕಿನ ಸುಕ್ಷೇತ್ರ yalagi ಗ್ರಾಮದಲ್ಲಿ ಪಂಚಲಿಂಗೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡು ಬಂದಿರುವಂತಹ ಇಪ್ಪತ್ತೊಂಬತ್ತನೇ ವರ್ಷದ ಕಲಬುರಗಿ ಮಹಾದಾಸೋಹಿ ಶರಣಬಸವೇಶ್ವರರ ಮಹಾಪುರಾಣ ಹದಿನಾಲ್ಕು ದಿನಗಳ ಸಾಗಿ ಬರುವಂತಹ ಕಾರ್ಯಕ್ರಮ ಇಂದಿನ ಹತ್ತನೇ ದಿನದ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೀವಿ. ಶರಣಬಸಪ್ಪನವರು ಸುಮಾರು ಮುನ್ನೂರು ವರ್ಷಗಳಿಂದ ಮಾಡಿರ್ತಕ್ಕಂಥ ಯಾವ ಹೊಲದೊಳಗ ಆ ಬರಡಾಗಿರುವಂತಹ ಭೂಮಿಯೊಳಗ, ಬಂಜರಾಗಿರುವಂತಹ ಭೂಮಿಯೊಳಗ ಅಖಂಡವಾಗಿರುವಂತಹ ರಾಶಿಯನ್ನ, ಅಖಂಡವಾಗಿರುವಂತಹ ಕಾರ್ಯಕ್ರಮವನ್ನು ಅವರು ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಬಡಬಗ್ಗರಿಗೆ ದಾನ ಧರ್ಮಗಳನ್ನು ಮಾಡುವುದರ ಮುಖಾಂತರವಾಗಿ ಪರಮಾತ್ಮನ ಅವತಾರಿಯಾಗಿ ಶರಣಬಸವೇಶ್ವರ ಮಹಾದಾಸೋಹಿ ಎನಿಸಿಕೊಂಡು ಬರಗಾಲದ ಬಂಟ ಎನ್ನುವಂತಹ ನಾಮವನ್ನು ಹೊತ್ತುಕೊಂಡು ಜಗತ್ತನ್ನ ಉದ್ಧಾರ ಮಾಡುವಂತಹ ಶರಣಬಸಪ್ಪನವರ ಮಹಾಪುರಾಣ ಸುಮಾರು ಮುನ್ನೂರು ವರ್ಷಗಳಿಂದ ಆ, ಸಾಗಿ ಬಂದಿರತಕ್ಕಂಥ ಕಾರ್ಯಕ್ರಮವನ್ನ yalagiಯ ಸಮಸ್ತ ಗ್ರಾಮದ ಎಲ್ಲಾ ಗುರು ಹಿರಿಯರು, ಅವರು ಇವರು ಜಾತಿ ಮತ ಭೇದ ಪಂಥ ಎಲ್ಲಾರಂಗ ಇಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ, ಕೃಷ್ಣಪ್ಪಯ್ಯನವರ ಒಂದು ಆಶ್ರಮ, ಇನ್ನು ರಾಮಪ್ಪಯ್ಯನವರ ಒಂದು ಮಹಾಕ್ಷೇತ್ರ, ಅವರೆಲ್ಲರೂ ದೊಡ್ಡ ದೊಡ್ಡ ಮಹಾತ್ಮರ ಕ್ಷೇತ್ರದೊಳಗ ಈ ಎಲ್ಲಾ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಪೂಜ್ಯರಾಗಿರುವ ನಮ್ಮ ಸತೀಶ ಆ, ಮಹಾರಾಜರ ಒಂದು ನೇತೃತ್ವ, ಈ ಎಲ್ಲಾ ಗ್ರಾಮದ ಗುರು ಹಿರಿಯರ ಸಮ್ಮುಖದೊಳಗ ನಮ್ಮೆಲ್ಲ ಪುರಾಣ ಸಂಗೀತ ಕಲಾ ಬಳಗ ಸಮಸ್ತ ದೈವ ದಿನಾಲು ಈ ಊರೊಳಗ ಬಂದಿರತಕ್ಕಂತ ಸಾವಿರಾರು ಭಕ್ತ ಸಮೂಹಕ್ಕ ದಾಸೋಹವನ್ನ ಕೊಟ್ಟು ತಮ್ಮ ಭಕ್ತಿಯನ್ನ ಮೆರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನೋಡಿ ಬಹಳ ಸಂತೋಷ, ಸುಖ, ಶಾಂತಿ, ಆಯುಷ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಸಮಸ್ತ ವಿಶ್ವ ಜನತೆ ಪರವಾಗಿ ಬಸವೇಶ್ವರ ಮಹಾಪುರಾಣದೊಳಗ ತಾವು ತಮ್ಮ ಹೊಲದೊಳಗ ಆ ಕರಿಕಿ ಹೊಲದೊಳಗ ಅಣ್ಣ ತಮ್ಮರು ಪಾಲಾಗಿರ್ತಕ್ಕಂಥ ಕರಿಕಿ ಹೊಲದೊಳಗ ಕೂರಿಯನ್ನ, ಕುಂಟಿಯನ್ನ, ಎತ್ತುಗಳನ್ನ ಕಟ್ಟುವುದರ ಮುಖಾಂತರವಾಗಿ ಯಾವ ರೀತಿಯಾಗಿ ರೈತ ಏನೇನ ಕೆಲಸ ಕಾರ್ಯಗಳನ್ನ ಹೊಲದಾಗ ಮಾಡ್ತಾರ, ಅದರಂಗ ಶರಣಬಸಪ್ಪನವರು ಹಿಂದೆನೆ ದುಡಿದು ಊಟ ಮಾಡಬೇಕನ್ನುವಂತಹ ಒಂದು ಬುದ್ಧಿಯನ್ನ ಅವಾಗೇ ಕೊಟ್ಟಿದ್ದಾರೆ. ಅಂತಹ ಒಂದು ಪುರಾಣದೊಳಗೆ ಬರ್ತಕ್ಕಂತಹ ರಾಶಿಯನ್ನ ಇಂದಿನ ದಿವಸ ನಾವು ನೀವೆಲ್ಲರೂ ಬಹು ವಿಜೃಂಭಣೆಯಿಂದ ಮಾಡಿದ್ದೇವೆ.
ಇನ್ನು ಗ್ರಾಮದಲ್ಲಿದ್ದ ಜೋಳದ ಬೆಳೆಯನ್ನು ಒಂದೆಡೆ ಹಾಕಿ ರಾಶಿ ಮಾಡಿ ಮುತ್ತೈದೆ ಮಹಿಳೆಯರಿಂದ ಪೂಜೆ ಮಾಡಿ ಜಾತಿ ಭೇದ ಮರೆತು ಕುಳಿತು ಊಟ ಮಾಡುತ್ತಾ ನಾಡಿನಲ್ಲಿ ಈ ಬಾರಿ ಶರಣರ ದಯೆಯಿಂದ ಉತ್ತಮ ಮಳೆ ಬೆಳೆ ಆಗಲಿ ಎನ್ನುವುದು ಈ ಜಾತ್ರೆಯ ವಿಶೇಷತೆಯಾಗಿದೆ. ಬರಗಾಲ ರೈತರನ್ನ ಕಂಗಾಲಾಗಿಸಿದ್ದು, ಮಳೆ ಬೆಳೆಯಿಲ್ಲದೆ ನಷ್ಟದಲ್ಲಿರುವ ರೈತರು ದೇವರ ಮೊರೆ ಹೋಗುವ ಮೂಲಕ ಸಮೃದ್ಧಿ ಬೆಳೆ ನೀಡು ಭಗವಂತ ಎಂದು ಆಚರಣೆಗಳ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. Usman Patel, Janashakti news, Yadagiri.